ಯಾವ ರೈತನ ಶ್ರಮದ ಮೇಲೆ ದೇಶ ನಡೆಯುತ್ತಿದೆಯೋ ಅವನೇ ಯಾಕೆ ವಿದ್ಯುತ್ಗಾಗಿ ಕಾಯುತ್ತಾ ದುಃಖ ಪಡಬೇಕು? ಕಿಶನಣ್ಣ, ಹೇಗಿದ್ಯಾ? ಬೆಳೆಗಳ ಸ್ಥಿತಿ ಹೇಗಿದೆ?
ನೀರಿಲ್ಲದೆ ಸ್ಥಿತಿ ಏನಾಗಿರ್ಬೋದು? ಆದ್ರೆ ನೀನ್ ತುಂಬಾ ಖುಷಿಯಾಗಿದ್ಯಾ? ನಿನ್ನ ಬೆಳೆಗಳು ಒಣಗುತ್ತಿದೆಯಲ್ವಾ?
ಇಲ್ಲ ಅಣ್ಣ, ನಾನು ದೂರದಿಂದ ಬರೋ ಈ ತಂತಿಗಳನ್ನ ನಂಬಿಕೊಂಡಿಲ್ಲ. ನನ್ನ ಹೊಲದಲ್ಲೇ ವಿದ್ಯುತ್ ಮನೆ ಹಾಕ್ಸಿದ್ದೀನಿ.
ಹೊಲದಲ್ಲೇ ವಿದ್ಯುತ್ ಮನೆ? ಅದ್ಹೇಗೆ?
ಬಾ, ಎಲ್ಲ ಹೇಳ್ತೀನಿ. ಇಲ್ಲಿ ನೋಡು, ವಿದ್ಯುತ್ ಇಲ್ದೇನೆ ಮೋಟಾರ್ ಓಡ್ತಿದೆಯಲ್ಲ?
ಓಡ್ತಾ ಇದೆ, ಆದ್ರೆ ಹೇಗೆ ಓಡ್ತಾ ಇದೆ?
ಎಲ್ಲ ಸೂರ್ಯದೇವನ ಕೃಪೆ. ಜೈ ಸೂರ್ಯದೇವ.
ಒಗಟಾಗಿ ಮಾತಾಡ್ಬೇಡ, ಸರಿಯಾಗಿ ಹೇಳು.
ನೋಡು, ನಾನ್ ಹಾಕ್ಸಿರೋದು triple S gold solar system. ಅದರಿಂದ ನನ್ ಮೋಟಾರ್ ಸೂರ್ಯನ ಬೆಳಕಿಂದಲೇ ಓಡುತ್ತೆ. ಡೀಸೆಲ್ ಖರ್ಚಿಲ್ಲ, ವಿದ್ಯುತ್ ಬರುವ ಹೋಗುವ ತೊಂದರೆನೂ ಇಲ್ಲ. ಜೊತೆಗೆ triple S gold solar system ಬಲವಾದ್ದು, ವಿಶ್ವಾಸಾರ್ಹ ಮತ್ತೆ ಮೇಂಟೆನೆನ್ಸ್ ಫ್ರೀ. ದೀರ್ಘಕಾಲಕ್ಕೆ ಮಳೆ ಇರಲಿ ಚಳಿ ಇರಲಿ, ಎಲ್ಲ ರೈತನು ಅವನ ಹೊಲದಲ್ಲಿ ಹಾಕ್ಸ್ಬೇಕು ಸೋಲಾರ್ ಪಂಪ್. ಖರ್ಚು ಕಡಿಮೆ, ಹೆಚ್ಚು ಲಾಭ. ಸೂರ್ಯನಿಂದ ನಡೆಯುವ ಮೋಟಾರ್, ರೈತನಾದ ಸ್ವಾವಲಂಬಿ. Triple S gold solar system, ಪ್ರತಿ ರೈತನ ಹೊಸ ಸಂಗಾತಿ, ಪ್ರತಿ ರೈತನ ನಿಜವಾದ ಶಕ್ತಿ.